ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಎಲ್ಲರಿಗೂ ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಭಾರತದ ಇಪ್ಪತ್ತೆಂಟು ರಾಜ್ಯಗಳ ರಾಜ್ಯಗಳ್ಯಾವುವು ಹಾಗೂ ರಾಜ್ಯದ ರಾಜಧಾನಿ ಯಾವುದು ಮತ್ತು ಮುಖ್ಯಮಂತ್ರಿಗಳು ಯಾರು ಹಾಗೂ ರಾಜ್ಯಪಾಲರು ಯಾರು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋಗೆ ಹೋಗೋಣ. ರಾಜ್ಯ ಕರ್ನಾಟಕ, ರಾಜಧಾನಿ ಬೆಂಗಳೂರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ರಾಜ್ಯಪಾಲರು ಥಾವರ್ಚಂದ್ ಗೆಹ್ಲೋಟ್. ಆಂಧ್ರ ಪ್ರದೇಶ ಅಮರಾವತಿ, ಚಂದ್ರಬಾಬು ನಾಯ್ಡು, ರಾಜ್ಯಪಾಲರು ಎಸ್ ಅಬ್ದುಲ್ ನಜೀರ್. ಅರುಣಾಚಲ ಪ್ರದೇಶದ ರಾಜಧಾನಿ ಈಟಾನಗರ, ಮುಖ್ಯಮಂತ್ರಿ ಪ್ರೇಮಾ ಖಂಡು, ರಾಜ್ಯಪಾಲರು ಕೈವಲ್ಯ ತ್ರಿವಿಕ್ರಮ ಪರ್ನಾಯಕ್ ಅನ್ನೋರು ರಾಜ್ಯಪಾಲರು. ಅಸ್ಸಾಂ ರಾಜ್ಯದ ರಾಜಧಾನಿ ದಿಸ್ಪುರ್, ಹಿಮಂತ ಬಿಸ್ವಾ ಶರ್ಮಾ ಅನ್ನೋರು ಮುಖ್ಯಮಂತ್ರಿ, ಲಕ್ಷ್ಮಣ್ ಪ್ರಸಾದ್ ಆಚಾರ್ಯ ಅನ್ನೋರು ರಾಜ್ಯಪಾಲರು. ಬಿಹಾರದ ರಾಜಧಾನಿ ಪಾಟ್ನಾ, ಮುಖ್ಯಮಂತ್ರಿಗಳು ನಿತೀಶ್ ಕುಮಾರ್, ರಾಜ್ಯಪಾಲರು ಆರಿಫ್ ಮೊಹಮ್ಮದ್ ಖಾನ್. ಛತ್ತೀಸ್ಗಢ ರಾಜಧಾನಿ ರಾಯಪುರ, ಮುಖ್ಯಮಂತ್ರಿ ವಿಷ್ಣುದೇವ್ ಸಾಯಿ, ರಾಜ್ಯಪಾಲರು ರಮೇನ್ ದೇಕಾ ಅನ್ನೋರು ರಾಜ್ಯಪಾಲರು. ಗೋವಾ ಪಣಜಿ, ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್, ರಾಜ್ಯಪಾಲರು ಅಶೋಕ್ ಗಣಪತಿ ರಾವ್. ಗುಜರಾತ್ ಗಾಂಧಿನಗರ, ಭೂಪೇಂದ್ರ ಪಟೇಲ್, ಆಚಾರ್ಯ ದೇವ್ ವ್ರತ್ ಅನ್ನೋರು ರಾಜ್ಯಪಾಲರು. ಹರಿಯಾಣ ಚಂಡೀಗಢ ರಾಜಧಾನಿ, ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ, ರಾಜ್ಯಪಾಲರು ಆಶಿ ಅಶೀಮ್ ಕುಮಾರ್ ಘೋಷ್. ಹಿಮಾಚಲ ಪ್ರದೇಶ್ ಶಿಮ್ಲಾ ಅಥವಾ ಧರ್ಮಶಾಲಾ, ಸುಖ್ವಿಂದರ್ ಸಿಂಗ್ ಎಸ್ ಶಿವಪ್ರತಾಪ್ ಶುಕ್ಲಾ. ಜಾರ್ಖಂಡ್ ರಾಂಚಿ, ಹೇಮಂತ್ ಸೊರೇನ್, ಸಂತೋಷ್ ಕುಮಾರ್ ಗಂಗ್ವಾರ್. ಕೇರಳ ತಿರುವನಂತಪುರ ರಾಜಧಾನಿ, ಮುಖ್ಯಮಂತ್ರಿ ಪಿನರಾಯಿ ವಿಜಯನ್, ರಾಜ್ಯಪಾಲರು ರಾಜೇಂದ್ರ ಅರ್ಲೇಕರ್. ಮಧ್ಯಪ್ರದೇಶ ಭೋಪಾಲ್, ಮೋಹನ್ ಯಾದವ್, ಮಂಗುಬಾಯಿ ಸಿ ಪಟೇಲ್.
ಮಹಾರಾಷ್ಟ್ರ ರಾಜಧಾನಿ ಮುಂಬೈ, ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ರಾಜ್ಯಪಾಲರು ಸಿ ಪಿ ರಾಧಾಕೃಷ್ಣನ್. ಮಣಿಪುರ ಇಂಫಾಲ, ರಾಷ್ಟ್ರಪತಿ ಆಡಳಿತದಲ್ಲಿರೋದು. ಇದಕ್ಕೆ ಈಗ ಪ್ರಸ್ತುತ ಮುಖ್ಯಮಂತ್ರಿಗಳು ಇಲ್ಲ. ರಾಜ್ಯಪಾಲರು ಅಜಯ್ ಕುಮಾರ್ ಭಲ್ಲಾ. Meghalaya Shillong, Conrad Sangma, C H Vijay Shankar. Mizoram Aizawl, Lalduhoma, V K Singh. Nagaland Kohima, Neiphiu Rio, Ajay Kumar Bhalla ಉಸ್ತುವಾರಿಯಲ್ಲಿ ಇರುವಂಥವರು ರಾಜ್ಯಪಾಲರು. ಒಡಿಶಾ ಭುವನೇಶ್ವರ, ಮೋಹನ್ ಚರಣ್ ಮಾಝಿ, ಹರಿಬಾಬು ಕಮಲಾಪತಿ. ಪಂಜಾಬ್ ಚಂಡೀಗಢ, ಭಗವಂತ್ ಮಾನ್, ಗುಲಾಬ್ ಚಂದ್ ಕಟಾರಿಯಾ. ರಾಜಸ್ಥಾನ್ ಜೈಪುರ್, ಭಜನ್ ಲಾಲ್ ಶರ್ಮಾ, ಶ್ರೀಹರಿ ಬಾಬು ಕಿಸಾನ್ ರಾವ್ ಬಗಡೆ. ಸಿಕ್ಕಿಂ ಗ್ಯಾಂಗ್ಟಕ್, ಪ್ರೇಮ್ ಸಿಂಗ್ ತಾಮ ತಮಾಂಗ್, ಓಂ ಪ್ರಕಾಶ್ ಮಾಥುರ್. ತಮಿಳುನಾಡು ಚೆನ್ನೈ, M K Stalin, R N Ravi. Tripura Agartala, Manik Saha, ರಾಜ್ಯಪಾಲರು ನಲ್ಲು ಇಂದ್ರಸೇನಾ ರೆಡ್ಡಿ. ತೆಲಂಗಾಣ ಹೈದರಾಬಾದ್, ಅನಮೂಲ ರೇವಂತ್ ರೆಡ್ಡಿ, ಜಿಷ್ಣುದೇವ್ ವರ್ಮಾ. ಉತ್ತರಾಖಂಡ ಡೆಹ್ರಾಡೂನ್, ಪುಷ್ಕರ್ ಸಿಂಗ್ ಧಾಮಿ, ಗುರುಮಿತ್ ಸಿಂಗ್. ಉತ್ತರ ಪ್ರದೇಶ ರಾ ಲಕ್ನೋ, ಯೋಗಿ ಆದಿತ್ಯನಾಥ್, ಆನಂದಿಬೆನ್ ಪಟೇಲ್. ಪಶ್ಚಿಮ ಬಂಗಾಳ ಕೋಲ್ಕತ್ತಾ, ಮಮತಾ ಬ್ಯಾನರ್ಜಿ, ಸಿ ವಿ ಆನಂದ್ ಬೋಸ್. ಇದಿಷ್ಟು ಆಗಿತ್ತು ಇವತ್ತಿನ ವಿಡಿಯೋದಲ್ಲಿ ಭಾರತದ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಆ ರಾಜ್ಯಗಳ ರಾಜಧಾನಿ ಮತ್ತು ಮುಖ್ಯಮಂತ್ರಿಗಳು ಹಾಗೂ ರಾಜ್ಯಪಾಲರು ಯಾರೆಂದು. ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಅಂಥೇಳಿ ಭಾವಿಸ್ತೀನಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತು ಮತ್ತೆ ಮುಂದಿನ ವಿಡಿಯೋದಲ್ಲಿ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದಗಳು.